ಪಾಕಿಸ್ತಾನದೊಂದಿಗೆ ಹಲವಾರು ದಶಕಗಳಿಂದ ತಮ್ಮ ಪ್ರತ್ಯೇಕ ರಾಷ್ಟ್ರಕ್ಕಾಗಿ ಹೋರಾಡುತ್ತಿರುವ ಬಲೂಚಿಸ್ತಾನ್ ಎರಡು ಸಾವಿರದ ಇಪ್ಪತ್ತೈದು ಮೇ ಹದಿನಾಲ್ಕರಂದು ತಮ್ಮ ಪ್ರಾಂತ್ಯವನ್ನು ಪ್ರತ್ಯೇಕ ರಾಷ್ಟ್ರವೆಂದು ಘೋಷಿಸಿಕೊಂಡಿದೆ. ಇದು ನಿಜಕ್ಕೂ ಪಾಕಿಸ್ತಾನಕ್ಕೆ ದೊಡ್ಡ ಶಾಕ್. ಸಾವಿರದ ಒಂಬೈನೂರ ನಲವತ್ತೇಳರಲ್ಲೇ ಭಾರತದೊಂದಿಗೆ ಸ್ವತಂತ್ರ ದೇಶವಾಗಿ ಘೋಷಿಸಲ್ಪಟ್ಟಿದ್ದ ಬಲೂಚಿಸ್ತಾನವನ್ನು ಪಾಕಿಸ್ತಾನ ಹೇಗೆ ಕಬಳಿಸಿತು ಎಂಬುದಕ್ಕೆ ಒಂದು ಸುಂದರವಾದ ಆದರೆ ಅಷ್ಟೇ ವಿಷಾದನೀಯವಾದ ಇತಿಹಾಸವಿದೆ. ಪಾಕಿಸ್ತಾನದ ವಾಯುವ್ಯ ದಿಕ್ಕಿನಲ್ಲಿ ಇರುವ ಬಲೂಚಿಸ್ತಾನ ಈಗ ತನ್ನನ್ನು ತಾನು ಸ್ವತಂತ್ರ ರಾಷ್ಟ್ರವೆಂದು ಘೋಷಿಸಿದೆ. ಆಪರೇಷನ್ ಸಿಂಧೂರಿನಿಂದ ಹತಾಶೆಗೊಂಡಿರುವ ಪಾಕಿಸ್ತಾನಕ್ಕೆ ಇದು ನಿಜಕ್ಕೂ ಮಾಸ್ಟರ್ ಸ್ಟ್ರೋಕ್. ಬಲೂಚಿಸ್ತಾನಕ್ಕೇನಾದರೂ ವಿಶ್ವಸಂಸ್ಥೆಯಿಂದ ಅಧಿಕೃತ ರಾಷ್ಟ್ರವೆಂಬ ಪಟ್ಟ ಸಿಕ್ಕಿಬಿಟ್ಟರೆ ಪಾಕಿಸ್ತಾನ ಶೇಕಡ ಅರವತ್ತರಷ್ಟು ಭೂಭಾಗವನ್ನು ಕಳೆದುಕೊಂಡಂತಾಗುತ್ತದೆ. ಅಷ್ಟಕ್ಕೂ ಈ ಬಲೂಚಿಸ್ತಾನಿಗಳ ಸ್ವಾತಂತ್ರ್ಯ ಹೋರಾಟದ ಇತಿಹಾಸವೇನು? ಇಲ್ಲಿದೆ ಒಳನೋಟ. ತಮ್ಮದೇ ಆದ ಪರಂಪರೆ, ಸಂಸ್ಕೃತಿಯನ್ನು ಹೊಂದಿರುವ ಬಲೂಚಿಗಳು ನಿಜಕ್ಕೂ ಈ ಜಗತ್ತಿನ ಶಾಪಗ್ರಸ್ತ ಸಮುದಾಯ ಎಂದರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಇವತ್ತು ನಾವು ಬಲೂಚಿಸ್ತಾನ ಎಂದು ಏನನ್ನು ಕರೆಯುತ್ತೇವೋ ಅದು ಸಾವಿರದ ಒಂಬೈನೂರ ನಲವತ್ತೇಳಕ್ಕೂ ಮೊದಲು ಒಂದು ಸ್ವತಂತ್ರ ಸಂಸ್ಥಾನಗಳ ಒಕ್ಕೂಟ. ಅಲ್ಲಿ ಕಲಾತ್, ಖರಾನ್, ಲಾಸ್ಬೇಲಾ ಹಾಗೂ ಮಕರಾನ ಎಂಬ ಪ್ರಾಂತ್ಯಗಳಿದ್ದವು. ಅವುಗಳಲ್ಲಿ ಕಲಾತ್ ಒಂದು ಪ್ರಧಾನವಾದ ಸಂಸ್ಥಾನ. ಅದಕ್ಕೊಬ್ಬ ಮಹಾರಾಜರು ಸಹ ಇದ್ದರು. ಸಾವಿರದ ಎಂಟುನೂರ ಎಪ್ಪತ್ತಾರರಲ್ಲಿ ಬ್ರಿಟಿಷ್ ಸರ್ಕಾರದಿಂದ ಆ ಸಂಸ್ಥಾನಕ್ಕೆ ನೇಪಾಳ ಹಾಗೂ ಭೂತಾನ ಮಾದರಿಯಲ್ಲಿ ವಿಶೇಷ ಸ್ಥಾನಮಾನ ಸಿಕ್ಕಿತು. ಅಂಥದ್ದೊಂದು ಸಂಸ್ಥಾನದ ಜನತೆ ಇಂದಿನ ದಟ್ಟ ದರಿದ್ರ ಪರಿಸ್ಥಿತಿಗೆ ತಳ್ಳಲ್ಪಟ್ಟಿದ್ದಾರೆಂದರೆ, ತಮ್ಮ ಹಕ್ಕುಗಳಿಗೆ ಅನಿವಾರ್ಯವಾಗಿ ಬಂದೂಕು ಹಿಡಿಯುವಂತ ಪರಿಸ್ಥಿತಿಗೆ ಬಂದಿದ್ದಾರೆಂದರೆ ಅದಕ್ಕೆ ಕಾರಣಗಳು ಮೂರು. ಮೊದಲನೆಯ ಕಾರಣ ಬ್ರಿಟಿಷರು, ಎರಡನೆಯದ್ದು ಮೊಹಮ್ಮದ್ ಅಲಿ ಜಿನ್ನಾ, ಮೂರನೆಯದ್ದು ಕಲಾತ್ ಮಹಾರಾಜರ ದೂರದೃಷ್ಟಿತ್ವದ ಕೊರತೆ. ಬಲೂಚಿಸ್ತಾನದಲ್ಲೂ ಇತ್ತು ಅಖಂಡ ಸ್ವಾತಂತ್ರ್ಯ ಹೋರಾಟದ ಕಿಚ್ಚು. ಅದು ಸಾವಿರದ ಎಂಟುನೂರರ ಸಮಯ. ಅಖಂಡ ಭಾರತದೆಲ್ಲೆಡೆ ಸ್ವಾತಂತ್ರ್ಯಕ್ಕಾಗಿ ದೊಡ್ಡ ಹೋರಾಟಗಳು ನಡೆಯುತ್ತಿದ್ದವು.
ದೆಹಲಿಯ ಪ್ರಾಂತ್ಯದ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಗಾಂಧೀಜಿಯವರು ಅಂದಿನ ಭಾರತೀಯ ಸ್ವಾತಂತ್ರ್ಯ ಚಳವಳಿಯ ನೇತೃತ್ವ ವಹಿಸಿದ್ದರೆ, ಅತ್ತ ಪಶ್ಚಿಮ ಭಾರತದ ಕಡೆಯಲ್ಲಿ ಈಗಿನ ಪಾಕಿಸ್ತಾನ ಬಲುಚಿಸ್ತಾನದ ಕಡೆಯಲ್ಲಿ ಸ್ವಾತಂತ್ರ್ಯ ಹೋರಾಟದ ಮುಂದಾಳತ್ವ ವಹಿಸಿದ್ದು ಮೊಹಮ್ಮದ್ ಅಲಿ ಜಿನ್ನಾ. ಅಲ್ಲಿ ಅವರ ಜನಪ್ರಿಯತೆ ಎಷ್ಟಿತ್ತೆಂದರೆ ಜಿನ್ನಾ ಅವರು ಒಂದು ಗೆರೆ ಹಾಕಿದರೆ ಅದನ್ನು ಯಾರೂ ದಾಟುತ್ತಿರಲಿಲ್ಲ. ಅಂತ ಒಗ್ಗಟ್ಟಿನ ಅಭಿಮಾನ ಅವರ ಮೇಲೆ. ಈ ಮೊದಲೇ ಹೇಳಿದಂತೆ ಬಲುಚಿಸ್ತಾನದಲ್ಲಿ ಖಲಾತ್, ಖರಾನ್, ಲಾಸ್ಬೇಲಾ ಹಾಗೂ ಮಕರಾನ ಎಂಬ ಪ್ರಾಂತ್ಯಗಳಿದ್ದವು. ಅವುಗಳಲ್ಲಿ ಒಂದೊಂದು ಪ್ರಾಂತ್ಯದಲ್ಲೂ ಹತ್ತಾರು ಜನ ನಾಯಕರು ಇದ್ದರು. ಖಲಾತ್ ಸಂಸ್ಥಾನದ ಮಹಾರಾಜರ ಹೆಸರು ಖಾನ್ ಮೀರ್ ಅಹಮದ್ ಯಾರ್ ಖಾನ್. ಇವರೇ ಅಲ್ಲಿನ ಪ್ರಭಾವಿಗಳು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಾಗ ಬ್ರಿಟಿಷರು ಹಚ್ಚಿದ್ದ ಬೆಂಕಿಯಿಂದಾಗಿ ಜಿನ್ನಾ ಅವರು ಹಿಂದೂಸ್ತಾನ್, ಪಾಕಿಸ್ತಾನ್ ಎಂಬ ಎರಡು ದೇಶಗಳಾಗಬೇಕು ಎಂದು ಪಟ್ಟು ಹಿಡಿದರು. ಅದರಂತೆಯೇ ಹಿಂದೂಸ್ತಾನ ವಿಭಾಗವಾಗಿ ಭಾರತ ಮತ್ತು ಪಾಕಿಸ್ತಾನ ಎಂದು ಬೇರೆ ಬೇರೆ ದೇಶಗಳಾದವು. ಆಗ ಕಲಾತ್ ನೇತೃತ್ವದ ಖರಾನ್, ಲಾಸ್ಬೇಲಾ ಹಾಗೂ ಮಕರಾನ ಪ್ರಾಂತ್ಯಗಳಿಗೆ ತಾವು ಯಾರ ಕಡೆ ಸೇರಬೇಕು ಎಂಬ ಸ್ಪಷ್ಟತೆ ಇರಲಿಲ್ಲ. ಆಗ ಅವುಗಳ ಮುಂದೆ ಮೂರು ಆಯ್ಕೆಗಳನ್ನು ನೀಡಲಾಗಿತ್ತು. ಅವುಗಳೆಂದರೆ ಪಾಕಿಸ್ತಾನಕ್ಕೆ ಸೇರುವುದು, ಭಾರತದೊಂದಿಗೆ ಸೇರುವುದು ಅಥವಾ ಸ್ವತಂತ್ರವಾಗಿ ಉಳಿಯುವುದು. ಆಗ ಕಲಾತ್ ಸಂಸ್ಥಾನವೊಂದು ಬಿಟ್ಟು ಉಳಿದೆಲ್ಲವೂ ಖರಾನ್, ಲಾಸ್ಬೇಲಾ ಹಾಗೂ ಮಕರಾನ ಪಾಕಿಸ್ತಾನದ ಜೊತೆಗೆ ಇರಲು ಬಯಸಿದವು. ಅತ್ತ ಖಲಾತ್ ಮಾತ್ರ ಸಾವಿರದ ಎಂಟುನೂರ ಎಪ್ಪತ್ತಾರರಲ್ಲಿ ಬ್ರಿಟಿಷರ ಆಳ್ವಿಕೆಯಲ್ಲಿ ತನಗೆ ಸಿಕ್ಕಿದ್ದ ಸ್ಥಾನಮಾನವೇ ಮುಂದುವರಿಯಬೇಕು ಹಾಗೂ ತಮ್ಮನ್ನು ಸ್ವತಂತ್ರ ಸಂಸ್ಥಾನದ ಅಥವಾ ಸ್ವತಂತ್ರ ರಾಷ್ಟ್ರದ ಸ್ಥಾನಮಾನ ನೀಡಬೇಕು ಎಂದು ಬ್ರಿಟಿಷ್ ಸರ್ಕಾರವನ್ನು ಕೇಳಿತು. ಆ ಸಂದರ್ಭದಲ್ಲಿ ಖಲಾತ್ ರಾಜ್ಯ ಹಾಗೂ ಬ್ರಿಟಿಷ್ ಸರ್ಕಾರದ ನಡುವೆ ಕೆಲವು ವ್ಯಾಜ್ಯಗಳಿದ್ದು ಅವುಗಳು ಬ್ರಿಟಿಷ್ ಸಂಸ್ಥಾನದ ಉನ್ನತ ಮಟ್ಟದ ನ್ಯಾಯ ಸಮಿತಿಗಳ ಮುಂದೆ ವಿಚಾರಣೆಗೊಳಪಟ್ಟಿದ್ದವು. ಹಾಗಾಗಿ ಖಲಾತ್ ಮಹಾರಾಜರಾದ ಖಾನ್ ಮೀರ್ ಅಹಮದ್ ಯಾರ್ ಖಾನ್ ಅವರು ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಮೊಹಮ್ಮದ್ ಅಲಿ ಜಿನ್ನಾ ಅವರನ್ನು ತಮ್ಮ ಕೇಸ್ಗಳಿಗೆ ಕಾನೂನು ಸಲಹೆಗಾರರನ್ನಾಗಿ ನೇಮಿಸಿಕೊಂಡರು. ಅಲ್ಲೇ ದೊಡ್ಡ ತಪ್ಪಾಗಿದ್ದು, ಯಾಕೆಂದರೆ ಜಿನ್ನಾ ಅವರು ಖಲಾತ್ ಪ್ರಾಂತ್ಯದ ಹೊರಹೋಗುಗಳನ್ನೆಲ್ಲ ತಿಳಿದುಕೊಂಡರು ಹಾಗೂ ಆ ಸಂಸ್ಥಾನದ ಸೂಕ್ಷ್ಮತೆಗಳನ್ನು ಮುಂದೆ ತಮ್ಮ ರಾಜಕೀಯವಾಗಿ ಬಳಸಿಕೊಂಡರು.
ಅದೊಂದು ಮಹತ್ವದ ಸಭೆ. ಅದು ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ನಾಲ್ಕು ಈಸ್ಟ್ ಇಂಡಿಯಾ ಕಂಪನಿಯಿಂದ ಭಾರತದಲ್ಲಿ ಕಟ್ಟ ಕಡೆಯ ವೈಸ್ರಾಯ್ ಆಗಿದ್ದ ಲಾರ್ಡ್ ಮೌಂಟ್ ಬ್ಯಾಟನ್ ಅವರ ಜೊತೆಗೆ ಒಂದು ಮಹತ್ವದ ಸಭೆ ನಡೆಯಿತು. ಭಾರತಕ್ಕೆ ಸ್ವಾತಂತ್ರ್ಯ ಘೋಷಿಸಲು ಕೆಲವೇ ದಿನಗಳು ಬಾಕಿ ಇದ್ದವು. ಭಾರತ ಪಾಕಿಸ್ತಾನ ಎಂಬ ಪ್ರತ್ಯೇಕ ರಾಷ್ಟ್ರಗಳ ಉದಯದ ಬಗ್ಗೆ ಅದೇ ಸಭೆಯಲ್ಲಿ ಚರ್ಚೆಯಾಯಿತು. ಆ ಸಭೆಯಲ್ಲಿ ಬಲುಚಿಸ್ತಾನದ ಖಲಾತ್ ಪ್ರಾಂತ್ಯದ ಮಹಾರಾಜ ಖಾನ್ ಮೀರ್ ಅಹಮದ್ ಯಾರ್ ಖಾನ್ ಅವರಿಗೂ ಆಮಂತ್ರಣ ನೀಡಲಾಗಿತ್ತು. ಸಭೆಯಲ್ಲಿ ಪಾಲ್ಗೊಂಡ ಇತರ ಪ್ರಮುಖರೆಂದರೆ Viceroy Lord Mountbatten, Mohammad Ali Jinnah, Jawahar Lal Nehru. ಅದೇ ಸಭೆಯಲ್ಲಿ ಖಲಾತ್ ಮಹಾರಾಜರು ತಾವು ಸ್ವತಂತ್ರ ಸಂಸ್ಥಾನವಾಗಿ ಮುಂದುವರಿಯುತ್ತೇವೆ, ತಮಗೆ ಪ್ರತ್ಯೇಕ ರಾಷ್ಟ್ರದ ಸ್ಥಾನಮಾನ ನೀಡಬೇಕು, ನಾವು ಪಾಕಿಸ್ತಾನ ಹಾಗೂ ಭಾರತದ ಜೊತೆಗೆ ಸ್ನೇಹ ಸೌಹಾರ್ದದಿಂದ ಇರುತ್ತೇವೆ ಎಂದು ಸ್ಪಷ್ಟವಾಗಿ ಹೇಳಿದರು. ಅವರ ಮಾತಿಗೆ ಬೆಂಬಲ ವ್ಯಕ್ತಪಡಿಸಿದ್ದ ಜಿನ್ನಾ, ಹೌದೌದು, ಕಲಾತ್ ಸಂಸ್ಥಾನವು ಸ್ವತಂತ್ರವಾಗಿಯೇ ಇರಬೇಕು, ಅದೇ ಸರಿ ಎಂದು ಹೇಳಿದರು. ಸಭೆಯ ನೇತೃತ್ವ ವಹಿಸಿದ್ದ ಲಾರ್ಡ್ ಮೌಂಟ್ ಬ್ಯಾಟನ್ ಅವರು ಇದಕ್ಕೆ ಒಪ್ಪಿಗೆ ಸೂಚಿಸಿದರು. ಈ ಸಭೆಯ ನಿರ್ಧಾರಗಳು ಕಡತಕ್ಕೆ ಸೇರಿಕೊಂಡು ಒಪ್ಪಂದವಾಗಿ ಮಾರ್ಪಟ್ಟವು. ಆ ಸಭೆಯಲ್ಲಿ ಆದ ಒಪ್ಪಂದದ ಪ್ರಕಾರ ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಐದರಿಂದಲೇ ಖಲಾತ್ ರಾಜ್ಯ ಒಂದು ಸ್ವತಂತ್ರ ಸಂಸ್ಥಾನವಾಗಿ ಉಳಿಯಬೇಕು ಎಂದು ತೀರ್ಮಾನವಾಯಿತು. ಜೊತೆಗೆ ಪಾಕಿಸ್ತಾನ ಸೇರಲು ಬಯಸಿದ್ದ ಖರಾನ್ ಹಾಗೂ ಲಾಸ್ ಬೆಲಾ ಪ್ರಾಂತ್ಯಗಳನ್ನು ಖಲಾತ್ ಸಂಸ್ಥಾನದ ಜೊತೆಗೆ ವಿಲೀನಗೊಳಿಸಿ ಖಲಾತ್, ಖರಾನ್ ಹಾಗೂ ಲಾಸ್ ಬೇಲಾ ಈ ಮೂರು ಪ್ರಾಂತ್ಯಗಳನ್ನು ಸೇರಿ ಬಲೂಚಿಸ್ತಾನ ಎಂದು ಕರೆಯಬೇಕು ಎಂದು ಒಪ್ಪಂದದ ಕರಡಿನಲ್ಲಿ ಸೇರಿಸಲಾಯಿತು. ಅದರ ಬೆನ್ನಲ್ಲೇ ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹನ್ನೊಂದರಂದು ಈ ಒಪ್ಪಂದದ ಅಂತಿಮ ಪ್ರತಿಗೆ ಖಲಾತ್ ಮಹಾರಾಜ ಜಿನ್ನಾ ನೇತೃತ್ವದ ಮುಸ್ಲಿಂ ಲೀಗ್ ಪಕ್ಷದ ನಾಯಕರು ಹಾಗೂ ಲಾರ್ಡ್ ಮೌಂಟ್ ಬ್ಯಾಟನ್ ಅವರು ಸಹಿ ಹಾಕಿದರು. ಇದೇ ಒಪ್ಪಂದದಲ್ಲಿ ಮುಸ್ಲಿಂ ಲೀಗ್ನಿಂದಲೂ ಒಂದು ಮುಚ್ಚಳಿಕೆ ಹೊರಬಿದ್ದು ಬಲೂಚಿಸ್ತಾನವನ್ನು ಪ್ರತ್ಯೇಕ ಸಂಸ್ಥಾನವೆಂದು ತಾನು ಗುರುತಿಸಿರುವುದಾಗಿಯೂ ಅದರ ಸ್ವಾಯತ್ತತೆಯನ್ನು ಸಂಪೂರ್ಣವಾಗಿ ಗೌರವಿಸುವುದಾಗಿ ಘೋಷಿಸಲಾಯಿತು. ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದರಂದು ಭಾರತಾದ್ಯಂತ ಸ್ವಾತಂತ್ರ್ಯೋತ್ಸವ ಆಚರಿಸಲಾಯಿತು. ಅದೇ ದಿನವೇ ಬಲೂಚಿಸ್ತಾನ ಸ್ವಾತಂತ್ರ್ಯೋತ್ಸವ ಆಚರಿಸಲಾಯಿತು. ಅಲ್ಲಿಯೂ ಅಲ್ಲಿನ ಸಾಂಪ್ರದಾಯಿಕ ಧ್ವಜವನ್ನು ಹಾರಿಸಲಾಯಿತು. ಜನರಿಗೆಲ್ಲ ಸಿಹಿ ಹಂಚಲಾಯಿತು. ಖಲಾತ್ ಮಹಾರಾಜರಾದ ಖಾನ್ ಮೀರ್ ಅಹಮದ್ ಯಾರ್ ಖಾನ್ ಹೆಸರಿನಲ್ಲಿ ಕುತ್ಬಾ, ಇಸ್ಲಾಂ ಧರ್ಮದ ಧರ್ಮೋಪದೇಶ ಪಠಣ ಮಾಡಲಾಯಿತು.
ಅದಾದ ಬಳಿಕ ಹತ್ತೊಂಬತ್ತನೇ ಶತಮಾನದಲ್ಲಿ ತನ್ನಿಂದ ಬ್ರಿಟಿಷರು ಕಿತ್ತುಕೊಂಡು ಪಾಕಿಸ್ತಾನದ ಸುಪರ್ದಿಗೆ ಕೊಟ್ಟಿದ್ದ ಎಲ್ಲ ಭೂಭಾಗಗಳನ್ನು ಹಿಂದಿರುಗಿಸುವಂತೆ ಖಲಾತ್ ಮಹಾರಾಜ ಆಗಿನ ಕಡೆಯ ವೈಸ್ರಾಯ್ ಲಾರ್ಡ್ ಮೌಂಟ್ ಬ್ಯಾಟನ್ಗೆ ಪತ್ರಗಳನ್ನು ಬರೆದರು. ಒಂದೂ ಪತ್ರಕ್ಕೆ ಉತ್ತರ ಸಿಗದಿದ್ದ ಕಾರಣಕ್ಕೆ ಮೇಲಿಂದ ಮೇಲೆ ಪತ್ರಗಳನ್ನು ಬರೆದು ಒತ್ತಾಯಿಸಿದರು. ಆದರೆ ಅದ್ಯಾವುದಕ್ಕೂ ಮೌಂಟ್ ಬ್ಯಾಟನ್ ಉತ್ತರಿಸಲಿಲ್ಲ. ಹಾಗೆ ಉತ್ತರ ನೀಡದಿರಲು ಕಾರಣ ಮೊಹಮ್ಮದ್ ಅಲಿ ಜಿನ್ನಾ. ಬಲುಚಿಸ್ತಾನವನ್ನು ರಾಜಕೀಯ ತಂತ್ರಗಾರಿಕೆಗಳ ಮೂಲಕ ಪಾಕಿಸ್ತಾನಕ್ಕೆ ಸೇರಿಸಲು ಲಾರ್ಡ್ ಮೌಂಟ್ ಬ್ಯಾಟನ್ ಹಾಗೂ ಜಿನ್ನಾ ಇಬ್ಬರು ಸೇರಿ ಉಪಾಯ ಹೂಡಿದರು. ತನ್ನ ಪ್ರಾಂತ್ಯಗಳನ್ನು ತನಗೆ ಹಿಂದಿರುಗಿಸಿ ಎಂದು ಬಲುಚಿಸ್ತಾನದ ಖಲಾತ್ ರಾಜ ಮೌಂಟ್ ಬ್ಯಾಟನ್ಗೆ ಬರೆದಿದ್ದ ಪತ್ರಗಳಿಗೆ ಮೌಂಟ್ ಬ್ಯಾಟನ್ ಉತ್ತರಿಸಲೇ ಇಲ್ಲ. ಅದಕ್ಕೆ ಬದಲು ಸಾವಿರದ ಒಂಬೈನೂರ ನಲವತ್ತೇಳರ ಸೆಪ್ಟೆಂಬರ್ ಹನ್ನೆರಡರಂದು ಖಲಾತ್ ಸಂಸ್ಥಾನದ ಮಹಾರಾಜರಿಗೆ ನೋಟಿಸ್ ಜಾರಿಗೊಳಿಸಿದ ಬ್ಯಾಟನ್, ನೀವು ಸ್ವತಂತ್ರ ಸ್ಥಾನಮಾನ ಗಳಿಸಿದ್ದೀರಾದರೂ ನಿಮಗೆ ಯಾವುದೇ ಅಂತಾರಾಷ್ಟ್ರೀಯ ಗಡಿ ಎಂಬುದನ್ನು ವಿಧಿಸಲಾಗಿಲ್ಲ. ಹಾಗಾಗಿ ನಿಮ್ಮನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ದೇಶವೆಂದು ಗುರುತಿಸಲು ಸಾಧ್ಯವಿಲ್ಲ ಎಂದು ಹೇಳಿಬಿಟ್ಟರು. ಇದರಿಂದ ಬಲುಚಿಸ್ತಾನದ ಮಹಾರಾಜರಿಗೆ ಭ್ರಮ ನಿರಸನವಾಯಿತು. ಅದೊಂದು ದಿನ ಪಾಕಿಸ್ತಾನದ ಬಳಿಗೆ ಹೋಗಿ ತಮ್ಮ ಕಡೆಯಿಂದ ಹಂಚಿ ಹೋಗಿರುವ ಭೂಭಾಗಗಳನ್ನು ಮರಳಿ ಕೊಡುವಂತೆ ಕೇಳೋಣ ಎಂದು ನಿಶ್ಚಯಿಸಿದ ಖಲಾತ್ ಮಹಾರಾಜರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಪಾಕಿಸ್ತಾನಕ್ಕೆ ಹೋದರು. ಕರಾಚಿಯಲ್ಲಿರುವ ಬಲುಚಿಸ್ತಾನದ ಜನರು ತಮ್ಮ ಮಹಾರಾಜ ಬಂದಿದ್ದಾರೆಂದು ಸಾವಿರಾರು ಸಂಖ್ಯೆಯಲ್ಲಿ ಜಮಾಯಿಸಿ ಅವರಿಗೆ ಸ್ವಾಗತ ಕೋರಿದರು. ಆದರೆ ನೆರೆಯ ರಾಷ್ಟ್ರದ ಮಹಾರಾಜ ಬಂದಾಗ ಸ್ವಾಗತಿಸಲು ಇರಬೇಕಿದ್ದ ಶಿಷ್ಟಾಚಾರವನ್ನು ಪಾಕಿಸ್ತಾನ ಸರ್ಕಾರ ಪಾಲಿಸಲಿಲ್ಲ. ಕಿಂಗ್ ಆಫ್ ಕಲಾತ್ ಬಂದಾಗ ಅವರ ಸ್ವಾಗತಕ್ಕೆ ಪಾಕಿಸ್ತಾನದ ಪಿಎಂ ಅಥವಾ ಅವರ ಸಂಪುಟದ ಸಚಿವರಾಗಲಿ ಅವರ ಸರ್ಕಾರದ ಹಿರಿಯ ಅಧಿಕಾರಿಯಾಗಲಿ ಬರಲೇ ಇಲ್ಲ. ಆದರೂ ಬೇಸರ ಮಾಡಿಕೊಳ್ಳದ ಮಹಾರಾಜರು ಜಿನ್ನಾ ಅವರನ್ನು ಭೇಟಿ ಮಾಡಿ ಮಾತುಕತೆ ನಡೆಸಿದರು. ಆಗ ಮಹಾರಾಜರು ತಮ್ಮ ಭೂಭಾಗವನ್ನು ಮರಳಿ ನೀಡುವಂತೆ ಕೋರಿದಾಗ ಜಿನ್ನಾ ಅವರು, ನೀವೇ ಪಾಕಿಸ್ತಾನದೊಂದಿಗೆ ವಿಲೀನವಾಗಿ ಬಿಡಿ ಎಂದು ಎದುರು ಬೇಡಿಕೆ ನಿಟ್ಟರು. ಕಲಾತ್ ಮಹಾರಾಜರು ಒಪ್ಪಲಿಲ್ಲ. ಆದರೂ ಜಿನ್ನಾ ತುಂಬಾ ಒತ್ತಾಯ ಮಾಡಿದರು. ಆಗ ನಮ್ಮ ರಾಜ್ಯದ ಜನರನ್ನು ಒಂದು ಮಾತು ಕೇಳಿ ಅನಂತರ ತಿಳಿಸುತ್ತೇನೆ ಎಂದು ಹೇಳಿ ಅಲ್ಲಿಂದ ಹೊರಟರು ಬಲೂಚಿಸ್ತಾನ್ ಮಹಾರಾಜರು. ಬಲುಚಿಸ್ತಾನಕ್ಕೆ ಹಿಂದಿರುಗಿದ ಖಲಾತ್ ಮಹಾರಾಜರು ತಮ್ಮ ಸಂಸತ್ತಿನಲ್ಲಿ ಪಾಕಿಸ್ತಾನದೊಂದಿಗೆ ಸೇರಿಕೊಳ್ಳಬೇಕೇ ಎಂಬ ಪ್ರಸ್ತಾವನೆಯನ್ನು ತಮ್ಮ ಸಂಸತ್ತಿನಲ್ಲಿ ಅಭಿಪ್ರಾಯ ಸಂಗ್ರಹಣೆಗಾಗಿ ಮಂಡಿಸಿದರು. ಆಗ ಅಲ್ಲಿನ ಸಂಸತ್ತಿನ ಮೇಲ್ಮನೆ ಹಾಗೂ ಕೆಳಮನೆಯಲ್ಲಿ ಈ ಪ್ರಸ್ತಾವನೆಗೆ ತೀವ್ರ ವಿರೋಧ ವ್ಯಕ್ತವಾಯಿತು.
ಇಲ್ಲಿ ಹೀಗಾದರೆ ಅತ್ತ ಪಾಕಿಸ್ತಾನದಿಂದ ತಮ್ಮಲ್ಲಿ ಸೇರಿಕೊಳ್ಳುವಂತೆ ಪದೇ ಪದೇ ಒತ್ತಡ ಬರುತ್ತಲೇ ಇತ್ತು. ತಮ್ಮ ಮಾತು ಕೇಳದಿದ್ದಾಗ ಪಾಕಿಸ್ತಾನಕ್ಕೆ ಸೇರಿಕೊಳ್ಳದಿದ್ದರೆ ಬಲುಚಿಸ್ತಾನದ ಮೇಲೆ ಸೇನಾ ದಾಳಿ ನಡೆಸುವುದಾಗಿ ಪಾಕಿಸ್ತಾನ ಬೆದರಿಕೆಯನ್ನೂ ಒಡ್ಡಿತು. ಪಾಕಿಸ್ತಾನದ ಬೆದರಿಕೆಯಿಂದ ಸಿಟ್ಟಿಗೆದ್ದ ಖಲಾತ್ ಮಹಾರಾಜ ಕೂಡಲೇ ತಮ್ಮ ಸೇನಾ ದಂಡನಾಯಕರಾದ ಜನರಲ್ ಪರ್ವೇಸ್ ಅವರಿಗೆ ಮದ್ದುಗುಂಡುಗಳನ್ನು, ಸೈನಿಕರನ್ನು ಯುದ್ಧಕ್ಕಾಗಿ ಸಿದ್ಧಗೊಳಿಸುವಂತೆ ಸೂಚಿಸಿದರು. ಆದರೆ ಆಗ ಪಾಕಿಸ್ತಾನವನ್ನು ಹೆದರಿಸುವಷ್ಟು ಶಸ್ತ್ರಾಸ್ತ್ರಗಳು ಅವರ ಬಳಿಯಲ್ಲಿ ಇರಲಿಲ್ಲ. ಇದ್ದವಾದರೂ ಅವು ಕಡಿಮೆ ಪ್ರಮಾಣದಲ್ಲಿದ್ದವು. ಕೂಡಲೇ ಲಂಡನ್ನಲ್ಲಿರುವ ಕಾಮನ್ವೆಲ್ತ್ ಕಚೇರಿಯನ್ನು ಸಂಪರ್ಕಿಸಿ ಶಸ್ತ್ರಾಸ್ತ್ರಗಳ ಸಹಾಯ ಮಾಡುವಂತೆ ಬಲೂಚಿ ಮಹಾರಾಜರು ಕೇಳಿಕೊಂಡರು. ಅದಕ್ಕೆ ಕಾಮನ್ವೆಲ್ತ್ ಕಚೇರಿಯು ಒಪ್ಪಲಿಲ್ಲ. ಏಕೆಂದರೆ ಆಗ ಕಾಮನ್ವೆಲ್ತ್ ಕಚೇರಿಯು ಬ್ರಿಟಿಷರ ಪ್ರಭಾವದಲ್ಲಿತ್ತು. ನೀವು ಕಲಾತ್ ಪಾಕಿಸ್ತಾನದ ಒಪ್ಪಿಗೆ ತಂದರೆ ಮಾತ್ರ ನಿಮಗೆ ಶಸ್ತ್ರಾಸ್ತ್ರ ಪೂರೈಸುತ್ತೇವೆ ಎಂದು ಕಾಮನ್ವೆಲ್ತ್ ಅಧಿಕಾರಿಗಳು ಹೇಳಿದರು. ಯುದ್ಧ ಮಾಡಲು ಸಿದ್ಧವಾಗುತ್ತಿರುವುದೇ ಪಾಕಿಸ್ತಾನದ ವಿರುದ್ಧ. ಹಾಗಿರುವಾಗ ಅವರಿಂದಲೇ ಶಸ್ತ್ರಾಸ್ತ್ರಗಳಿಗೆ ಒಪ್ಪಿಗೆ ತರಲು ಸಾಧ್ಯವೇ ಎಂದು ಕಲಾತ್ ಮಹಾರಾಜರು ಒಂದು ನಿಟ್ಟುಸಿರು ಬಿಟ್ಟು ಸುಮ್ಮನಾದರು. ಜಿನ್ನಾ ಅವರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಮಾರ್ಚ್ ಹದಿನೆಂಟರಂದು ಬಲುಚಿಸ್ತಾನದ ಪ್ರಾಂತ್ಯಗಳಾಗಿದ್ದ ಖರಾನ್, ಲಾಸ್ಬೇಗಾ ಹಾಗೂ ಮೆಕ್ರಾನ್ ಪ್ರಾಂತ್ಯಗಳು ಪಾಕಿಸ್ತಾನದ ಭಾಗಗಳು ಎಂದು ಘೋಷಿಸಿದರು. ಆಗ ಖಲಾತ್ ಮಹಾರಾಜ ಖಾನ್ ನಿಜಕ್ಕೂ ಅಸಹಾಯಕರಾದರು. ಅವರ ಜಂಗಬಲವೇ ಹುದುಗಿ ಹೋದಂತಾಯಿತು. ಒಂಬೈನೂರ ನಲವತ್ತೆಂಟರ ಮಾರ್ಚ್ ಇಪ್ಪತ್ತೇಳರಂದು ಖಲಾತ್ ಮಹಾರಾಜರು ಭಾರತದ ಸೇನಾ ಸಹಾಯ ಕೋರಿದರು. ಆಗಿನ್ನೂ ಭಾರತ ವಿಭಜನೆ, ಆನಂತರದ ಮತೀಯ ಗಲಭೆಗಳು, ಗಾಂಧಿ ಹತ್ಯೆ ಮುಂತಾದ ಘಟನೆಗಳಿಂದ ಜರ್ಜರಿತವಾಗಿತ್ತು. ಮತ್ತೊಂದೆಡೆ ಭಾರತದ ಸಂವಿಧಾನ ರಚನೆ, ಭಾರತದಲ್ಲಿರುವ ರಾಜ ಸಂಸ್ಥಾನಗಳನ್ನು ಭಾರತಕ್ಕೆ ಸೇರ್ಪಡೆಗೊಳಿಸುವ ಕೆಲಸಗಳಿಗೂ ಕೈ ಹಾಕಿತ್ತು. ಅಂಥ ಸಂದರ್ಭದಲ್ಲಿ ಭಾರತ ಕಲಾತ್ ಮಹಾರಾಜರಿಗೆ ಸಹಾಯ ಮಾಡುವ ಸ್ಥಿತಿಯಲ್ಲಿರಲಿಲ್ಲ. ಭಾರತದಿಂದ ಸಹಾಯ ಸಿಕ್ಕಲ್ಲ ಅಂತ ಯಾವಾಗ ಪಾಕಿಸ್ತಾನಕ್ಕೆ ಗೊತ್ತಾಯಿತೋ ಕೂಡಲೇ ಜಿನ್ನಾ ತಡ ಮಾಡದೆ ಖಲಾತ್ ಪ್ರಾಂತ್ಯಕ್ಕೆ ತನ್ನ ಸೇನೆಯನ್ನು ನುಗ್ಗಿಸಿದರು. ಖಲಾತ್ ಮಹಾರಾಜರು ಅನಿವಾರ್ಯವಾಗಿ ಶರಣಾಗಬೇಕಾಯಿತು. ತಮ್ಮ ಪ್ರಾಂತ್ಯವನ್ನು ಪಾಕಿಸ್ತಾನದೊಂದಿಗೆ ವಿಲೀನಗೊಳಿಸುವ ಒಪ್ಪಂದಕ್ಕೆ ಜಿನ್ನಾ ಸಮ್ಮುಖದಲ್ಲಿ ಸಹಿ ಹಾಕಬೇಕಾಯಿತು. ಅಲ್ಲಿಗೆ ಇನ್ನೂರ ಇಪ್ಪತ್ತೇಳು ದಿನಗಳಷ್ಟೇ ಒಂದು ಸ್ವತಂತ್ರ ರಾಷ್ಟ್ರವಾಗಿ ಭೂಪಟದಲ್ಲಿ ಮೆರೆದಿದ್ದ ಬಲೂಚಿಸ್ತಾನ ತನ್ನ ಅಮೂಲ್ಯವಾದ ಸ್ವಾತಂತ್ರ್ಯವನ್ನು ಕಳೆದುಕೊಂಡು ಪಾಕಿಸ್ತಾನಕ್ಕೆ ಸೇರ್ಪಡೆಯಾಯಿತು.
ಪಾಕಿಸ್ತಾನದೊಂದಿಗೆ ಸೇರಿ ಎಪ್ಪತ್ತೈದು ವರ್ಷಗಳೇ ಆದರೂ ಬಲೂಚಿಸ್ತಾನದಲ್ಲಿ ಯಾವುದೇ ಅಭಿವೃದ್ಧಿಯಾಗಿಲ್ಲ. ಅದರ ಭೂಭಾಗವನ್ನು ಚೀನಾದ ಸಿಲ್ಕ್ ರೂಟ್ ಯೋಜನೆಗೆ ಪಾಕಿಸ್ತಾನ ಸರ್ಕಾರ ಒಳಪಡಿಸಿದೆ. ಒಂಬೈನೂರ ನಲವತ್ತೊಂಬತ್ತರಿಂದಲೂ ತಮ್ಮ ಸ್ವಾತಂತ್ರ್ಯಕ್ಕಾಗಿ ಹೋರಾಡುತ್ತಿರುವ ಬಲೂಚಿಗಳಿಗೆ ಇದು ನುಂಗಲಾರದ ತುತ್ತಾಗಿದೆ. ಆದ್ದರಿಂದಲೇ ಅವರು ಪಾಕಿಸ್ತಾನದ ವಿರುದ್ಧ ರಕ್ತದ ಹಾದಿ ತುಳಿದಿದ್ದಾರೆ. ಅದು ಈಗ ತಮ್ಮನ್ನು ತಾವು ಸ್ವತಂತ್ರ ರಾಷ್ಟ್ರವೆಂದು ಘೋಷಿಸಿಕೊಳ್ಳುವಷ್ಟರ ಮಟ್ಟಿಗೆ ತಂದು ನಿಲ್ಲಿಸಿದೆ. ಪಾಕಿಸ್ತಾನಕ್ಕೆ ಮೂರು ದಿಕ್ಕುಗಳಲ್ಲಿ ಸಂಕಷ್ಟ ಆವರಿಸಿದೆ. ಒಂದು, ಭಾರತ ಆಪರೇಷನ್ ಸಿಂಧೂರ್ ಮೂಲಕ ಬಿಸಿ ಮುಟ್ಟಿಸಿದೆ. ಅತ್ತ ಬಲೂಚಿಸ್ತಾನದ ಸ್ವಾತಂತ್ರ್ಯಕ್ಕಾಗಿ ಹೋರಾಡುತ್ತಿರುವ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಕಾಟ. ಮತ್ತೊಂದೆಡೆ ಪಾಕಿಸ್ತಾನದ ಅಂತರ್ಯದಲ್ಲಿದ್ದುಕೊಂಡೇ ತಹರೀಕ್ ಎ ತಾಲಿಬಾನ್ ಪಾಕಿಸ್ತಾನ ಉಗ್ರವಾದಿ ಸಂಘಟನೆ ಪಾಕಿಸ್ತಾನದಲ್ಲಿ ಸರಣಿ ಬಾಂಬ್ ಸ್ಫೋಟಗಳನ್ನು ನಡೆಸುತ್ತಿದೆ. ಒಟ್ಟಿನಲ್ಲಿ ತಾನೇ ಮಾಡಿಕೊಂಡ ಷಡ್ಯಂತ್ರಕ್ಕೆ ಪಾಕಿಸ್ತಾನ ಒಳಗಾಗಿದೆ. ಬಲೂಚಿಸ್ತಾನ ಪ್ರತ್ಯೇಕ ರಾಷ್ಟ್ರಕ್ಕಾಗಿ ಹೋರಾಡುತ್ತಿರುವ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಅವರು ಭಾರತದ ಪಾಕಿಸ್ತಾನ ವಿರುದ್ಧದ ಯುದ್ಧಕ್ಕೆ ಕೈ ಜೋಡಿಸುವುದಾಗಿ ಆಫರ್ ಕೊಟ್ಟಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿಯವರಿಗೂ ಅದು ಬಹಿರಂಗವಾಗಿ ಸಂದೇಶ ಕಳುಹಿಸಿದ್ದು, ಪಾಕ್ ಆಕ್ರಮಿತ ಕಾಶ್ಮೀರವನ್ನು ಪಾಕಿಸ್ತಾನದ ಕಬ್ಜಾದಿಂದ ಬಿಡಿಸಲು ತಾವು ಸಹಾಯ ಮಾಡುವುದಾಗಿ ಹೇಳಿದೆ. ಆದರೆ ಭಾರತ ಹೀಗೆ ಮಧ್ಯವರ್ತಿಗಳ ಸಹಾಯವನ್ನು ಯಾವತ್ತೂ ಮಾಡಿಲ್ಲ, ಮುಂದೆಯೂ ಮಾಡುವುದಿಲ್ಲ. ಆದರೆ ಈಗ ಬದಲಾದ ಸಂದರ್ಭದಲ್ಲಿ ಬಿಎಲ್ಎಗೆ ನೈತಿಕ ಬೆಂಬಲ ನೀಡಿದರೂ ಅಚ್ಚರಿಯಿಲ್ಲ. ಏಕೆಂದರೆ ಕಬ್ಬಿಣ ಕಾದಾಗಲೇ ಬಡಿಯಬೇಕಲ್ಲವೇ ಎನ್ನುತ್ತಾರೆ ಈ ವಿಚಾರವನ್ನು ಆಳವಾಗಿ ಬಲ್ಲಂತ ತಜ್ಞ.